ಎಲ್ಲ ದೊಡ್ಡ ಮಂದಿಗೆ ನಮಸ್ಕಾರ ಮತ್ತೆ ಇವತ್ತು ಈ ಒಂದು ಅವಕಾಶ ನಾವೆಲ್ಲ ಇಂಥ ಸಂಭ್ರಮಗಳಲ್ಲಿ ಪಾಲ್ಗೊಳ್ಳೋದು ಬಹಳ ಕಡಿಮೆ ಸರ್ ಅಂದ್ರೆ ನಾವು ಟ್ರ್ಯಾಕ್ ಆಡಿ ಅದು ಮೇನ್ ವಾಯ್ಸ್ ಯಾರೋ ಬೇರ್ಯಾರು ಬಂದ್ಬಿಟ್ಟಿರ್ತಾರ ಹಂಗಾಗಿ ನಾವು ಯೂಟ್ಯೂಬ್ ಅಲ್ಲಿ ನೋಡಿಕೊಂಡ ಖುಷಿ ಪಡ್ತೀವಿ ಆದ್ರೆ ಇವತ್ತು ಈ ವೇದಿಕೆ ನಿಂತ್ಕೊಂಡು ನಾನು ಇವತ್ತು ಮಾತಾಡಕೈತೀನಿ ಅಂದ್ರೆ ಅನೂಪ್ ಸರ್ ಬಹಳ ಮುಖ್ಯ ಕಾರಣ ಆಗ್ತಾರೆ ಬಹಳ ಧನ್ಯವಾದಗಳು ಸರ್ ಕಂಪೋಸಿಂಗ್ ಟೈಮಲ್ಲಿ ಕೂತ್ಕೊಂಡು ನನ್ನ ಧ್ವನಿನ ಆಡಿಸಿದ್ದಕ್ಕೆ ಆಮೇಲೆ ಆ ಧ್ವನಿನ ಓಕೆ ಮಾಡಿದ್ರು ವಿಜಯ್ ಸರ್ ಹಾಗೂ ಯೋಗಿ ಸರ್ ಅವ್ರಿಗೂ ಬಹಳ ನಾನು ಧನ್ಯವಾದಗಳು ಹೇಳ್ತೀನಿ ಮೇಡಮ್ ಅಂದ್ರೆ ಅನೂಪ್ ಸರ್ ವಿಶೇಷತೆ ಏನಪ್ಪ ಅಂದ್ರ ಆ ದೇಸಿ ಪ್ರತಿಭೆಗಳು ಮುಖ್ಯವಾಗಿ ಕನ್ನಡದ ಪ್ರತಿಭೆಗಳಿಗೆ ಅವಕಾಶ ಕೊಡೋದು ಜಾಸ್ತಿ ಮತ್ ಅಂತ ಅವರ ಪ್ರೋತ್ಸಾಹ ಕೊಟ್ಟಾಗ ನಿರ್ದೇಶಕರ ಅದನ್ನು ಬೆಂಬಲಿಸೋದ ರೀತಿ ಬಹಳ ಮುಖ್ಯ ಆಗ್ತದೆ ಇಡೀ ತಂಡಕ್ಕೆ ಹಾಗೂ ಅನುಪ್ಸರಿಗೆ ನಾನು ಬಹಳ ಧನ್ಯವಾದ ಹೇಳ್ತೀನಿ ಮೇಡಮ್ ಕರಿಬಸ್ವ ಅವರೇ ಇಷ್ಟೊಂದು ಒಳ್ಳೆ ವೇದಿಕೆ ನಿಮ್ಗೆ ಸಿಕ್ಕಿದೆ ಯಾಕೆ ಎರಡು ಲೈನ್ ನಾವು ಹಾಡ್ ಕೇಳ್ಬಾರ್ದು ಆಡ್ತೀನಿ ಮೇಡಮ್ ನಾನು ಫಸ್ಟ್ ಟೈಮ್ ಸರ್ ಈ ತರ ಲಿರಿಕ್ಸ್ ಆಡಿದ್ ಫಸ್ಟ್ ಟೈಮ್ ರೀ ನಾವು ಏ ಸುಳ್ಳು ಹೇಳ್ಬೇಡಿ ನೀವು ಬಾಯ್ಸ್ ಪಾರ್ಟಿಲೆಲ್ಲ ಹಾಡಿರೋದು ನಮ್ಗೆ ವಿಷಯ ಬಂದಿದೆ ಆಡ್ತೀನಿ ರೀ ನನಗೆ ಇಷ್ಟವಾದ ಸಾಲ್ ಸರ್ ಮಿನಾರ್ ಹೈಟ್ ಗಿಂತ ಕೋಪ ಬರ್ತದೆ ಮಹಲ್ ಗಿಂತ ಜಾಸ್ತಿ ಲೋವು ಆಯ್ತದೆ ಮುಖಕ್ಕೆ ಮಾತ್ರ ಮೇಕಪ್ ಮನಸ್ಸಿಗೆ ತಂಟೆ ಗೋಗದಿಲ್ಲ ನಾವು ಬೆಲ್ಲ ಕಮ್ಮಿ ಕಟಾಯ್ಸು ಅಲ್ಲ ಟಪಾಯ್ಸು ಸಿಕ್ರೆ ಉಡಿಸು ಚಿಲ್ಮಾ ವೈಮಾ ಡ್ರಾಮಾ ಕ್ಲಾಶ್ಗಳು ಮಾಮೂಲಿ ಲೈಟ್ ತಗೊಳ್ಳಿ ಶರಣ ಮನ ಬೇಕೋಯ್ಯಪ್ಪ ಬೆಟ್ಟ ಹತ್ತದೆ ಜೋತಿ ಇಲ್ಲೇ ಕಂಡೇಯ್ಯಪ್ಪ ಥ್ಯಾಂಕ್ ಯು ಥ್ಯಾಂಕ್ ಯು ವಂಡರ್ಫುಲ್ ಟಿ